Audio Jungle. Audio Jungle.
ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಹಾಗೂ KSS ಪದವಿ ಮಹಾವಿದ್ಯಾಲಯದ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಜಾಗೃತಿ ಜಾಥಾ ರೋಣ ನಗರದ ಪುರಸಭೆ ಹಾಗೂ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಹಾಗೂ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದ ಎನ್ಎಸ್ಎಸ್ ಘಟಕದ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಜಾಗೃತಿ ಜಾಥಾ ಅಭಿಯಾನ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಪ್ರಾರಂಭದಲ್ಲಿ ಸಾಧು ಅಜ್ಜನ ಮಠದ ಎದುರುಗಡೆ ಇರುವಂತಹ ಮಹಾವಿದ್ಯಾಲಯದ ಆವರಣದಲ್ಲಿ ಜಾಥಾ ಪ್ರಾರಂಭವಾಗಿ ಸೂಡಿ ಕ್ರಾಸ್, ಮುಲ್ಲನಬಾವಿ ಕ್ರಾಸ್ ಮತ್ತು ಪೋತರಾಜನ ಕಟ್ಟೆಯ ಮೂಲಕ ರೋಣ ನಗರದ ಎರಡನೇ ವಾರ್ಡ್ನ ಮೂಲಕ ಹದಿಮೂರನೇ ವಾರ್ಡ್ವರೆಗೂ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಕುರಿತು ಎಲ್ಲ ವಾರ್ಡ್ಗಳ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆಯ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಮೀಕ್ಷೆಯ ಕುರಿತು ಘೋಷಣೆ ವಾಕ್ಯಗಳನ್ನು ಕೂಗುತ್ತಾ ಸಮೀಕ್ಷೆಯ ಬಗ್ಗೆ ಜನರಿಗೆ ಅರಿವುಂಟು ಮಾಡಿದರು. ಈ ಸಮಯದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆಗೆ ಬೇಕಾದಂತಹ ದಾಖಲೆಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಮೈಲಾರಪ್ಪ ಕಳಸಣ್ಣವರ್ ಹಾಗೂ ರಮೇಶ್ ಪಲ್ಲೇದ್, ವಿದ್ಯಾ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಉಪನ್ಯಾಸಕರು ಬಳಗ ಹಾಗೂ ಪದವಿ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ವರದಿ ಎಸ್ ಬಿ ಸಂಕನಗೌಡ್ರ.
ತಾರೀಕಿಂದ ಸ್ಟಾರ್ಟ್ ಆಗುತ್ತೆ.
ಮೇಡಮ್ ಅವ್ರ ಒಂದೇಟ್ ಇತ್ತಲ್ಲ ಯಪ್ಪಿ,
ಅದಕ್ಕೆ ಬೇಕಾದಂತ ದಾಖಲಾತಿ ಏನೇನಪ್ಪ ಅಂತಂದ್ರೆ ರೇಷನ್ ಕಾರ್ಡ್, ಆಮೇಲೆ ವೋಟಿಂಗ್ ಕಾರ್ಡ್, ಆಮೇಲೆ ಆ ವೋಟರ್ I D, ಇಷ್ಟು ಇಟ್ಕೋಬೇಕು.
ನೀ ಕೈ ಮಾಡ್ಬಿಡು, ಅವ್ರ ಕೈ ಮಾಡಲಿ, ನೀ ಮಾತಾಡ, ಆ್ಯಕ್ಷನ್ ನೀವು ಮಾಡ್ರಿ.
ಆಮೇಲೆ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಅದಾವಲ್ಲ ಅದನ್ನ ಇಟ್ಕೋಬೇಕು. ಯಾಕಂದ್ರೆ ಅವ್ರು ಒ ಟಿ ಪಿ ಹೇಳ್ತಾರೆ. ಅದಕ್ಕೆ ಒಂದು ಅರವತ್ತು ಕಾಲಮ್ ಇರ್ತಾವೆ. ಆ ಅರವತ್ತು ಕ್ವಶನ್ ನೀವು ಫಸ್ಟ್
ಅವ್ರು ಬರ್ತಾರೆ, ಒ ಟಿ ಪಿ ಕೇಳ್ತಾರೆ, ಒ ಟಿ ಪಿ ಹೇಳ್ಬೇಕ್ರಿ ಅವ್ರು.
ಆ ಸರ್ ಮಗ್ರೊಳಗೆ ಅದಾನ ಅವನೊಬ್ಬ ಬರ್.
ಒಟ್ಟ ಮೂರು ನೋಡ್ರಿ, ರೇಷನ್ ಕಾರ್ಡ್ ರೀ, ಆಧಾರ್ ಕಾರ್ಡ್ ಅಲ್ರಿ. ಅವ್ರು ಬರ್ತಾರೆ, ನಿಮ್ಗೆ ಹೇಳ್ತಾರ ಅವ್ರು.
ಅವ್ರು ಹೇಳ್ತಾರೆ, ಹೆಂಗ್
ಮನ್ಯಾಗ ಯಾರು ಇರ್ತಾರ ಅವ್ರಿಗೆ ಹೇಳ್ರಿ. Aadhaar card, ration card, voter I D. ಆಮೇಲೆ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತಲ್ರಿ, ಆ ಫೋನ್ ನಿಮ್ಮ ಹತ್ರ ಇಟ್ಕೋರಿ. ಹಾಂ ರೀ, ಅವ್ರ ಮನ್ಯಾಗ ಯಾರು ಇರ್ತಾರಲ್ಲ.
ನಿಮ್ದು Aadhaar card, ration card, voter I D ತಗೋ ಇಟ್ಕೊಂಡಿರ್ಬೇಕ್ರಿ. ಆಮೇಲೆ ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಇರೋ ಇಟ್ಕೋಬೇಕ್ರಿ. ಒ ಟಿ ಪಿ ಹೇಳ್ತಾರ್ರಿ, ಅದನ್ನ ಅವ್ರಿಗೆ ಹೇಳ್ಬೇಕು. ಒ ಟಿ ಪಿ ಬರ್ತಾನೆ ಹೇಳ್ಬೇಕು.
ಅಕ್ಕರ ಇಪ್ಪತ್ತೊಂದನೇ ತಾರೀಕಿದ್ದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೀತೈತ್ರಿ. ಅದಕ್ಕೆ ಬೇಕಾದಂಥದ್ದು ದಾಖಲಾತಿ ಏನಂದ್ರೆ ನಿಮ್ದು ration card, Aadhaar card, voter I D. ಆಮೇಲೆ ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ ಕಡ್ಡಾಯವಾಗಿ ನಿಮ್ಮ ಹತ್ರ ಇರ್ಬೇಕು, ಆಯ್ತ್ರಿ?
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯಕತ್ತೈತ್ರಿ. ಆದ ಕಾರಣ Aadhaar card, ration card, voter I D ಮತ್ತು ಅದ್ರ ಮೊಬೈಲ್ ನಂಬರ್, ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಅವೆಲ್ಲ O T P ಕೇಳ್ತಾರ ಅವರು.
ಇಲ್ಲ ಸರ್, ಹೊಳ್ಳಿ ನಾಲ್ಕನೇ ವಾರ್ಡ್ ಹೋಗಿ ಜೇಸ್ ಭಟ್ರ ಮನೆ ಮುಂದೆ ಹಾಕಿ ಸೀದಾ ಕಂಬ ಹೋಗಿ ನಿಮ್ಮ ಶಾಲೆ ಅಂತ ಹೋಗ್ತೀನಿ.
ಒ ಟಿ ಪಿ ಹೇಳ್ರಿ.
ನಿಮ್ಮ ಮನೆಯವ್ರು ಎಲ್ಲರೂ ಆಧಾರ್ ಕಾರ್ಡ್ ಮೇನ್, ಆಮೇಲೆ ರೇಷನ್ ಕಾರ್ಡ್, ಆಮೇಲೆ ವೋಟರ್ I D. ಆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಿಮ್ಮ ಹತ್ರ ಕಂಪಲ್ಸರಿ ಇರ್ಬೇಕ್ರಿ ಅವ್ರು ಬಂದಾಗ. ಹಾಂ ರೀ, ಅದಕ್ಕೆ ಅವನ್ನಷ್ಟು.
ಹಲೋ.
ಅದಕ್ಕೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಒಳ್ಳೆ ಆಧಾರ್.
ಲಿಂಕ್ ಇರುವಂತ ಮೊಬೈಲ್ ಇಟ್ಕೊಂಡು ಇರ್ಬೇಕ್ರಿ.
ಮೊಬೈಲ್
ಅವ್ರ ಜನತಾ ಸಮೀಕ್ಷೆ ಮಾಡಕ್ ಬಂದಾಗ ಅವನ್ನೆಲ್ಲ ಕೊಟ್ಟು ಸಮೀಕ್ಷೆ ಮಾಡ್ತಾರೆ.
ಅವ್ರು ಒ ಟಿ ಪಿ ಇದು ಮಾಡ್ತಾರೆ. ಒ ಟಿ ಪಿ ಮುಖಾಂತರ ಜನರೇಟ್ ಮಾಡಿ. ಹಾ.
ಕೈ ಮಾಡ್ಬೇಡ್ರಿ.